ವೀಕ್ಷಕ ಬಾಂಧವರಿಗೆಲ್ಲ ಶರಣು ಶರಣಾರ್ಥಿಗಳು. ನಾನು ಸಂಗಯ್ಯ ಸ್ವಾಮಿ ಮಹಾಶಿವಯೋಗಿ ಶಿವಪ್ಪಜ್ಜನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ ಲಿವರ್ ಸಂಬಂಧಪಟ್ಟಂಥದ್ದು ಮತ್ತು ಬಾಯಿ ರುಚಿ ಇಲ್ಲದಂಥದ್ದು, ಕ್ರಿಮಿ ಬಾಧೆ, ಕ್ರಿಮಿಕೀಟಗಳು ಒಳಗೆ ಹೊಟ್ಟೆ ಕ್ರಿಮಿಯಾಗಿರ್ತದೆ, ಅದು ಬಾಧೆ ಆಗಿರ್ತದೆ. ಆ ಕ್ರಿಮಿ ಬಾಧೆ ಮತ್ತು ಬಾಯಿ ರುಚಿ ಇಲ್ಲದಿರೋರು, ಲಿವರ್ಗೆ ಸಂಬಂಧಪಟ್ಟಂಥ ಏನೋ ಸಮಸ್ಯೆ ಇದ್ರೂ ಇದು ಭಾಳ ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೇನೆ ನಾನು. ಅದಕ್ಕೆ ಪೂರ್ವದೊಳಗೆ ನೀವು ಏನು ಮಾಡ್ಬೇಕಪ್ಪ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಬೇಕು, ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ನನಗೆ ಹುರುಪು ತುಂಬಬೇಕಂತೇಳಿ ನಿಮ್ಮನ್ನು ಕೈಗೆ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದ್ರೆ ನಿಮಗೆ ನೀವೇ ವೈದ್ಯರಾಗಬೇಕು, ನಿಮ್ಮ ಅಡುಗೆ ಮನೆಯೇ ನಿಮ್ಮ ಔಷಧಾಲಯ ಆಗಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಏನಪ್ಪ ಅಂತಂದ್ರೆ ಹಾಗಲಕಾಯಿ ತಿಂತೀರಲ್ಲ ನೀವು, ಹಾಗಲಕಾಯಿ ರಸ 10-15ರಿಂದ 20 ml ರಸ ಮಾಡ್ಕೋಬೇಕು. ಒಂದು ಕಪ್ ಮಾಡ್ಕೊರಿ, ಒಂದು ಕಪ್ಪು ಹಾಗಲಕಾಯಿ ರಸ ಮಾಡ್ಕೊರಿ. ಅದನ್ನು ಸೇವಿಸ್ಬಿಡ್ದು ಬೆಳಗ್ಗೆ ಖಾಲಿ ಹೊಟ್ಟೆ ಜ್ಯೂಸ್ ಮಾಡಿಕೊಂಡು ಅವು ಮಿಕ್ಸಿಗೆ ಹಾಕ್ತಾರೆ. ಕಾಯಿ ಒಂದು ಕಾಯಿ ಹಾಕೋದು, ಮಿಕ್ಸಿಗೆ ಹಾಕ್ತೀರಿ, ಹಾಕಿ ಅಂತ ನೀರು ಹಾಕಿ ಇದು ಮಾಡಿದ್ರೆ ಬೇಕಾದ್ರೆ ಬೀಜ ತೆಗೀರಿ, ಎಳೆದಿದ್ದರೆ ನಡೀತೈತೆ, ಇಲ್ಲಾಂದ್ರೆ ಬೀಜ ತೆಗೆದು ಮಾಡಿ. ಭಾಳ ಬಲ್ತಿತ್ತಂದ್ರೆ, ಭಾಳ ಬೀಜ ಇತ್ತಂದ್ರೆ, ಬಲ್ತಿತ್ತಂದ್ರೆ, ಇಲ್ಲಾಂದ್ರೆ ಹಂಗೆ ಎಳೆ ಕಾಯಿ ಇತ್ತಪ್ಪ ಒಂದು ಕಾಯಿ ಹೆಚ್ಚು ಹಾಕೋದು, ಹಾಕಿ ಗರ್ರಂತ ಮಿಕ್ಸಿಗೆ ಹಾಕಿ ಜ್ಯೂಸ್ ಮಾಡ್ಕೊಂಡು ಕುಡಿದ್ರಪ್ಪ ಅಂದ್ರೆ ಏನು ರೀ, ನಿಮ್ಮ ಲಿವರ್ದು ಏನಾರ ಸಮಸ್ಯೆ ಇದ್ರೆ ಅದು ಎಲ್ಲ ಕ್ಲಿಯರ್ ಆಗುತ್ತೆ. ಏನು ರೀ, ಮತ್ತು ಕ್ರಿಮಿಗಳು ಆಗಿರ್ತಾವೆ ಹೊಟ್ಟೆ ಒಳಗೆ, ಸಣ್ಣ ಸಣ್ಣ ಬಾಲ್ ಉಳ್ದ ಥರ ಆಗಿರ್ತಾವೆ, ಅಕ್ಕಿ ಆಗಿರ್ತಾವಲ್ಲ ಅಂಥವು, ಬೆಳ್ಳನು ಅಂಥವಾಗಿರ್ತಾವೆ. ಸ್ವೀಟ್ ತಿಂದರೂ ಆಕ್ಕವು, ಖಾರ ತಿಂದರೂ ಆಕ್ಕವು. ಮತ್ತು ಹಲ್ಲಿಗೆ ಅವು ಇವು ಹಲ್ಲು ನೋವು ಬರ್ತಾವಲ್ಲ, ಹುಳ ತಿನ್ನಕತ್ತೈತಂದ್ರೆ ಅದು ಅದ್ರದ್ದು ಎಫೆಕ್ಟ್ ಇರ್ತೈತೆ ಅದು. ಅದಕ್ಕೆ ಅದು ಹಳಗೆ ಹುಳ ಇದ್ದು ಅಂದ್ರೆ ಕ್ರಿಮಿಕೀಟ ಇದ್ರೆ ಬಾಯಿ ರುಚಿ ಬರೋದಿಲ್ಲ ಅವಾಗ. ಏನು ಇದನ್ನು ಎಷ್ಟು ದಿನ ಮಾಡಬೇಕು? 15-20 ml ಈ ಜ್ಯೂಸ್ ಮಾಡಿಕೊಂಡು ಇದಕ್ಕೆ ಎಷ್ಟಪ್ಪ ಅಂದ್ರೆ ಸೋರಸ ತೆಗೆದ್ರಂತೂ ಭಾಳ ಉತ್ತಮ. ಸೋರಸ ಅಂದ್ರೆ ನಿಮ್ಮ ಅದು ಹಾಗಲಕಾಯಿ ಏನು ಬರ್ತೈತೆ ಅದ್ರದ್ದು ರಸ ತೆಗೆದ್ರಂದ್ರೆ ಭಾಳ ಚಲೋ. ಈಗ ಸಿಗಲಿಲ್ಲಪ್ಪ, ಈಗ ಆಗೋದಿಲ್ಲ, ಒಂದು ಅವು ಹಾಗಲಕಾಯಿ ಹಾಕ್ತೀವಿ ಅಂತಂದ್ರೆ ತೊಳೆದು ಕ್ಲೀನಾಗಿ ತೊಳೆದು ಹಾಕಿರಿ, ಹೆಚ್ಚಿ ಹಾಕ್ರಿ, ಸಣ್ಣಗೆ ಹೆಚ್ಚಾಕಿ ಮಿಕ್ಸಿಗೆ ಹಾಕಿ ಗರ್ರ ಅಂತ ಮಾಡಿ ಒಂದು ಗ್ಲಾಸ್ ನೀರು ಹಾಕೋರಿ, ಅದು ಹಿಂಡ್ಕೊರಿ, ಹಿಂಡ್ಕೊಂಡು ಕುಡಿದು ಬೆಳಗ್ಗೆ ಖಾಲಿ ಹೊಟ್ಟೆ ಕುಡಿಬೇಕು ಅಂತಿದ್ರು. ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಕುಡಿಬೇಕು. ಎಷ್ಟು ಅದನ್ನು ಭಾಳ ದಿನ ಇಲ್ಲ, ಒಂದೇ ವಾರ. ಒಂದೇ ವಾರ ಕುಡಿದ್ರಪ್ಪ ಅಂದ್ರೆ ನಿಮ್ಮ ಲಿವರ್ದು ಏನು ಸಮಸ್ಯೆ ಇದ್ರೆ ಅಥವಾ ಆ ಸೈಜ್ ಸಮಸ್ಯೆ ಸಹಿತ ದೂರ ಆಗುತ್ತೆ. ಮತ್ತು ಹೊಟ್ಟೆ ಒಳಗೆ ಕ್ರಿಮಿಕೀಟಗಳಾಗಿರ್ತವೆ. ಈಗ ಕೆಲವ್ರಿಗೆ ಬೀದಿ ಆಗಿರಂಗಿಲ್ಲ, ಸ್ವಚ್ಛ ಆಗಿರಂಗಿಲ್ಲ, ಒಳಗೆ ಮಲ್ತು ಊಟ ಮಾಡಿದ್ದು ಎಲ್ಲ ಇರ್ತೈತೆ, ಅದು ಅದನ್ನ ತಿನ್ಕೊಂತ ಕುಂತಿರ್ತಾವೆ ಅವು ಹುಳ ಕ್ರಿಮಿಕೀಟಗಳು. ಅದಕ್ಕೆ ಅದ್ಭುತವಾಗಿ ಕೆಲಸ ಮಾಡ್ತಿದ್ದು. ಮಾಡಿ ಇದ್ರ ಉಪಯೋಗ ತೊಗೊಂಡು ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ, ಅಥವಾ ವಾಯ್ಸ್ ಮೆಸೇಜ್ ಕಳಿಸ್ಬೇಕು ಅಂತ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ಇದರಿಂದ ಏನಾರು ಸೈಡ್ ಎಫೆಕ್ಟ್ ಐತೆ ಅಂದ್ರೆ ಏನೂ ಸೈಡ್ ಎಫೆಕ್ಟ್ ಇಲ್ಲ. ಯಾಕಂದ್ರೆ ಹಾಗಲಕಾಯಿ ತಿಂದ ತಿಂತೀರಿ ನೀವು, ಮತ್ತೇನಿಲ್ಲ. ನೀರು ಕುಡಿಸ ಕುಡಿಸಿ ನೀರು ಹಾಕೋದು, ಹಾಗಲಕಾಯಿ ಜ್ಯೂಸ್ ಮಾಡ್ಕೊಂಡು ಕುಡಿದ್ಬಿಡೋದು ಬೆಳಗ್ಗೆ ಖಾಲಿ ಹೊಟ್ಟೆಗೆ. ಈ ಥರ ಮಾಡ್ಕೊತ ಬಂದ್ರೆ ಅಂದ್ರೆ ಏನು ರೀ ಅದ್ಭುತವಾಗಿ ಕೆಲಸ ಮಾಡುತ್ತಿದ್ದು. ಮಾಡಿ ನಿಮ್ಗೆ ನಿಮ್ಮ ಲಿವರ್ನ ಕ್ಲೀನಾಗಿ ಇಡ್ತೈತೆ. ನಮ್ಮ ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತಿಂಥದ ಅದ್ಭುತ ಮಾಹಿತಿ ತಗೊಂಡು ಭೇಟಿ ಹಾಕಿನಿ. ಅಲ್ಲಿವರೆಗೂ ನನ್ನ ಶರಣ ಶರಣಾರ್ಥಿಗಳು.